ಮೂರನೇ ವರ್ಷ ಹುಬ್ಬಳ್ಳಿಯ ಚೆನ್ನಮ್ಮ ಮೈದಾನದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಅತ್ಯಂತ ಯಶಸ್ವಿಯಾಗಿದೆ, ಶಾಂತಿಯುತವಾಗಿ ಆಗಿದೆ. ಸೊ ನಾವು ಹಿಂದೂಗಳು ಶಾಂತಿ ಪ್ರಿಯರು, ಸೌಹಾರ್ದ ಪ್ರಿಯರು, ಯಾವುದೇ ಗದ್ದಲ ಗೊಂದಲ ಗಲಾಟೆ ಇಲ್ಲದೆ ನಮ್ಮ ಸ್ವಭಾವವನ್ನು ಇಲ್ಲಿ ತೋರಿಸಿದ್ದೀವಿ. ಸಾಕಷ್ಟು ಜನ ಇಲ್ಲಿ ಆದರೆ ಗಲಾಟೆ ಆಗತ್ತೆ, ಬಹಳ ದೊಡ್ಡ ಗಲಭೆ ಆಗತ್ತೆ, ಬೆಂಕಿ ಹತ್ತತ್ತೆ ಅಂತನ್ನುವಂಥದ್ದು ಇತ್ತು. ಅದೆಲ್ಲ ಸುಳ್ಳಾಗಿದೆ. ಸೊ ಮೂಲತಃ ಹಿಂದೂಗಳು ನಾವು ಶಾಂತಿ ಪ್ರಿಯರು ಅಂತನ್ನುವಂಥದ್ದು ಒಂದು ಸಂದೇಶವನ್ನು ಹುಬ್ಬಳ್ಳಿಯ ಚೆನ್ನಮ್ಮ ಮೈದಾನದ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಮತ್ತು ಎಲ್ಲ ವಿರೋಧಿಗಳೂ ಕೂಡ ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸಿದ್ದು ಇದೊಂದು ಒಳ್ಳೆಯ ಸಂದರ್ಭ ಅಂತನ್ನುವಂಥದ್ದು ಹೇಳ್ತೀನಿ. ಎಲ್ಲಿ ಶಕ್ತಿ ಇರುತ್ತೆ ಅಲ್ಲಿ ಭಕ್ತಿ ಇರುತ್ತೆ. ಸೊ ಹಾಗೆ ಇವತ್ತಿನ ಈ ಚೆನ್ನಮ್ಮ ಮೈದಾನದ ಒಂದು ಉತ್ಸವ ಅತ್ಯಂತ ಯಶಸ್ವಿಯಾಗಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ಇಡೀ ಕರ್ನಾಟಕದಲ್ಲಿ ಸರ್ಕಾರ DJ ಹಚ್ಚುವ ಬಹಳ ಕಿರಿಕಿರಿ ಕೊಡ್ತಾ ಇದೆ, ಬಹಳ ತೊಂದರೆ ಕೊಡ್ತಾ ಇದ್ದಾರೆ. DJ supreme court ban ಮಾಡಿದೆ, ಒಪ್ಕೊಳ್ತೀವಿ. ಆದರೆ ಅದೇ ಸುಪ್ರೀಂ ಕೋರ್ಟ್ ಮಸೀದಿಯ ಮೈಕ್ ಸಂಬಂಧಪಟ್ಟಾಗನೂ ಕೂಡ ಅದನ್ನು ಹೇಳಿದೆ. ಬೆಳಗಿನ ಜಾವದ ಆ ಪ್ರಾರ್ಥನೆಯ ಮೈಕನ್ನು ನಿಲ್ಲಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದನ್ನು ಸರ್ಕಾರ ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅದರ ಬಗ್ಗೆ ಕಾನೂನು ಕ್ರಮ ತಗೊಳ್ಳೋದಿಲ್ಲ, ಅದರ ಬಗ್ಗೆ ಸುಪ್ರೀಂ ಕೋರ್ಟಿನ ಮಾತನ್ನು ಹೇಳುವುದಿಲ್ಲ. ವರ್ಷಕ್ಕೆ ಒಮ್ಮೆ ಮಾತ್ರ ಗಣೇಶೋತ್ಸವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಯಾವುದೇ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಇಲ್ಲದೆ ಒಟ್ಟಾಗಿ ಒಂದಾಗಿ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಡಿಜೆಗೆ ಪರ್ಮಿಷನ್ಗೆ ಬಹಳ ದೊಡ್ಡ ಕಿರಿಕಿರಿ ಕೊಡ್ತಾ ಇರುವಂಥ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಸೊ ನಾನು ಹೇಳೋದು, ಅದನ್ನೂ ಕಾನೂನು ಪಾಲಿಸಿ ಇದನ್ನೂ ಕಾನೂನು ಪಾಲಿಸ್ತೀವಿ ನಾವು. ಮಸೀದಿಯ ಮೈಕಿನ ಸಂಬಂಧಪಟ್ಟಾಗ ಮಾತನಾಡದೆ ಬಾಯಿ ಮುಚ್ಕೊಂಡಿರ್ತೀರಿ, ಇನ್ನು ನಮ್ಮ ಹಿಂದೂಗಳ ಹಬ್ಬಕ್ಕೆ ಮಾತ್ರ ನಿಮ್ಮ ಕಿರಿಕಿರಿ ಯಾಕೆ ಅಂತನ್ನುವಂಥದ್ದು ಕೇಳ್ತೀನಿ. ನಾನು ಎಲ್ಲ ಕರ್ನಾಟಕದ ಎಲ್ಲ ಗಣೇಶ ಮಂಡಳಿಯವ್ರಿಗೆ ಹೇಳ್ತಾ ಇದ್ದೀನಿ, DJ ಒಂದೇ ಅಲ್ಲ, ಡಬಲ್ DJ ಹಚ್ಚಿ ಆನಂದವಾಗಿ ಮಾಡಿ ಅಂತನ್ನುವಂಥದ್ದು ನಾನು ಆಹ್ವಾನ ಕೊಡ್ತಾ ಇದ್ದೀನಿ.
ಪ್ರಸಾದಕ್ಕೂ ಸಹ ಬಹಳ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ರಾಜ್ಯ ಸರ್ಕಾರ.
ಪ್ರಸಾದ ಕೊಡೋ ವಿಚಾರದಲ್ಲಿ ಬಹಳ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ಈ ಸರಿ.
ಪ್ರಸಾದ ಹಂಚೋ ವಿಚಾರದಲ್ಲಿ ಕೂಡ ಬಹಳ
ಟ್ರೇಡ್ ಮಾರ್ಕ್ ನಲ್ಲಿ ಇದೇ ಟ್ರೇಡ್ ಮಾರ್ಕ್ ಇರಬೇಕು, ಇದೇ ಕಂಪನಿ ಇರಬೇಕು.
ನೋಡಿ, ಪ್ರಸಾದ ಹಂಚೋದಾಗ್ಲಿ, ಗಣೇಶನ ಪ್ರತಿಷ್ಠಾಪನೆ ಆಗಲಿ, ಎಲ್ಲದಕ್ಕೂ ಇವತ್ತು ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಸೊ ಪ್ರಸಾದ ವಿತರಣೆಗೆ ನಮಗೆ ಮಾತ್ರನಾ ಇದು? ಇದು ನಮಗೆ ಹಿಂದೂಗಳಿಗೆ ಮಾತ್ರ ನೀವು ನಿಮ್ಮ ಪ್ರಸಾದ ವಿತರಣೆಯ ರಿಸ್ಟ್ರಿಕ್ಷನ್ ಇರುವಂಥದ್ದು, ಇದನ್ನು ನಾವು ಒಪ್ಪೋದಿಲ್ಲ. ಯಾವುದೇ ಸಂದರ್ಭದಲ್ಲಿ ಕಾನೂನು ಅಥವಾ ನಿಮ್ಮ ನಿಯಮಗಳು ಸಮಾನವಾಗಿರಲಿ. ಸೆಕ್ಯುಲರ್ ಅಂತ ಹೇಳ್ತಾರೆ, ಸೆಕ್ಯುಲರ್ ಅಂತಂದರೆ ಹಿಂದೂ ವಿರೋಧಿನೇ ಸೆಕ್ಯುಲರ್ನಾ? ಸೊ ನಾವು ಇದನ್ನು ಒಪ್ಪೋದಿಲ್ಲ, ಸಮಾನವಾಗಿ ಮಾಡಿದರೆ ನಾವು ಒಪ್ತೀವಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀವಿ.
ಸರ್, ಈಗ ಸರ್ ಕಳೆದ ವರ್ಷ ಸರ್, ಈ ವರ್ಷ ಕಳೆದ ವರ್ಷ ಬಿಟ್ಬಿಡೋಣ, ಹಚ್ಚಿ ವರ್ಷ ನಿಮ್ಮದು ಬಿಜೆಪಿ ಸರ್ಕಾರ ಇತ್ತು, 10 ಗಂಟೆಗೆ ಡಿಜೆ ಬಂದ್ ಮಾಡಿಸಿ ಯಾರೊಬ್ರು ಮಾತಾಡಲಿಲ್ಲ.
ನೋಡಿ, BJPಯವರೇನು ಸಾಚ ಅಲ್ಲ, ಬರೇ ಹಿಂದೂಗಳನ್ನು ಉಪಯೋಗ ತೋಳ್ತಾ ಇದ್ದಾರೆ ಅಷ್ಟೇ ವಿನಃ ನಾನು ಹೇಳೋದು BJPಯವ್ರಿಗೂ ಬೈತಾ ಇದ್ದೀವಿ, ಕಾಂಗ್ರೆಸ್ನವ್ರಿಗೂ ಬೈತಾ ಇದ್ದೀವಿ. ಯಾರ್ಯಾರು ಹಿಂದೂ ವಿರೋಧಿ ಮಾಡ್ತಾ ಇದ್ರಿ ಅವರೆಲ್ಲರನ್ನೂ ಬೈಯೋರೆ ನಾವು, ಅವರೆಲ್ಲರನ್ನೂ ತರಾಟೆ ತೋರೋ, ಅವರೆಲ್ಲರ ವಿರುದ್ಧ ಹೋರಾಟ ಮಾಡೋರು ಅಂತನ್ನುವಂಥದ್ದು Pramod mutaalik ಶ್ರೀರಾಮ ಸೇನೆ ಏನು ಅಂತನ್ನೋದು ಇವತ್ತು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ನಾವು ಯಾರನ್ನೂ ಬಿಟ್ಟಿಲ್ಲ.
ಪ್ರಸಾದ ವಿಚಾರದಲ್ಲಿ ಸೆಂಟ್ರಲ್ ಗವರ್ಮೆಂಟ್ ನಿಯಮ ಮಾಡಿದ್ದಾರೆ.
ಸರ್ ಈಗ ದೇಶದಲ್ಲೇ ಸರ್ ದೇಶದಲ್ಲೇ ಬಿಜೆಪಿ ಸರ್ಕಾರ ಇದೆ, ಯಾಕೆ ಇದಕ್ಕೊಂದು ರೂಲ್ಸ್ ತರಬಾರ್ದು? ಈ ಮೈಕ್ ಸಂಬಂಧಪಟ್ಟಂಗೆ, ಮೈಕ್ ಸರ್, ಮಸೀದಿ ಮೇಲೆ ಮೈಕ್ ಸಂಬಂಧಪಟ್ಟಂಗೆ ಯಾಕೆ ಒಂದು ಇದು ಮಾಡಬಾರ್ದು
ಯಾವುದು
ಅಜಾನ್ ವಿಚಾರದಲ್ಲಿ ಸರ್.
ಅಂತ?
ಅಲ್ಲ, ಇಡೀ ಕರ್ನಾಟಕದಲ್ಲಿ ಅಜಾನದ ವಿರುದ್ಧ ಹೋರಾಟ ಮಾಡಿದ್ದ ಶ್ರೀರಾಮ ಸೇನೆ ಸಂಘಟನೆ ಒಂದೇ ಒಂದು ಹೋರಾಟ ಮಾಡಿದ್ದೀವಿ, ಯಾರೂ ಸಪೋರ್ಟ್ ಮಾಡಲಿಲ್ಲ. ಯಾವ ಯಾವ ಹಿಂದೂ ಸಂಘಟನೆನೂ ಸಪೋರ್ಟ್ ಮಾಡಲಿಲ್ಲ. ನಾವು ಜೈಲಿಗೆ ಹೋಗಿದ್ದೀವಿ, ನಾವು ಜೈಲಿಗೆ ಹೋಗಿದ್ದೀವಿ. 100 ದೇವಸ್ಥಾನದಲ್ಲಿ ಬೆಳಗ್ಗೆ 5 ಗಂಟೆಗೆ ನಾವು ಹಾಡು ಪ್ರಾರಂಭ ಮಾಡಿದರೆ, ಭಜನೆ ಪ್ರಾರಂಭ ಮಾಡಿದರೆ ನಮ್ಮನ್ನ ಅರೆಸ್ಟ್ ಮಾಡಿದ್ರಿ. ಇದೇ ಬಿಜೆಪಿ ಸರ್ಕಾರ, ನಿರ್ಲಜ್ಜ ಬಿಜೆಪಿ ಸರ್ಕಾರ. ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ. ಅವರನ್ನು ಹಾಗೆ ಪ್ರಾರ್ಥನೆ ಮಾಡಿ 5 ಗಂಟೆಗೆ ಸುಪ್ರೀಂ ಕೋರ್ಟ್ ಹೇಳಿದ್ರೂ ಕೂಡ ಪಾಲಿಸದೇ ಇರುವಂತಹ ಅವತ್ತಿನ ಬಿಜೆಪಿ ಸರ್ಕಾರ ನಮ್ಮನ್ನ ಅರೆಸ್ಟ್ ಮಾಡಿದರೆ ಹಿಂದೂಗಳನ್ನ. ನಾವು ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ನಾವು ಹೇಳ್ತಾ ಇದ್ದೇವೆ. Pramod mutaalik ಶ್ರೀರಾಮ್ ಸೇನೆ ಹೇಳಿದೆ ಅಂತ ನೀವು ಬಂದ್ ಮಾಡಬೇಡಿ, ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಬಂದ್ ಮಾಡ್ರಿ ಅಂತ ಹೇಳಿದ್ರೆ ಬೊಮ್ಮಾಯಿ ಅವು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಸೊ ನಾನು ಹೇಳೋದು ಇದ್ರ ವಿರುದ್ಧ ಹೋರಾಟ ನಾವು ನಿಲ್ಲಿಸೋದಿಲ್ಲ, ಇದನ್ನು ನಿರಂತರವಾಗಿ ಹೋರಾಟ ಇರುತ್ತೆ, ಜಾಗೃತಿ ಮೂಡಿಸುವಂಥ ಪ್ರಕ್ರಿಯೆ ನಾವು ಮಾಡೇ ಮಾಡ್ತೀವಿ ಅಂತನ್ನುವಂಥದ್ದು ಹೇಳ್ತೀನಿ. ಇನ್ನೊಂದು ಹೇಳ್ತಾ ಇದ್ದೀನಿ, ಹೋದ ಬಾರಿ ವಿಮಲ್ ಆ ಗುಟ್ಕಾದ ಸಾಕಷ್ಟು ಕಡೆಗೆ ಸ್ಪಾನ್ಸರ್ ಮಾಡಿ ಗಣೇಶ ಮಂಡಳಿಗಳ ಮುಂದೆ ದೊಡ್ಡ ದೊಡ್ಡ ಬ್ಯಾನರ್ಗಳು ಎಲ್ಲ ರೀತಿಯ ಸ್ಪಾನ್ಸರ್ ಮಾಡಿದ್ರು. ಆ ಹೋರಾಟವನ್ನು ನಾವು ಶ್ರೀರಾಮ್ ಸೇನೆ ಮಾಡಿದ ಪರಿಣಾಮದಿಂದ ಇವತ್ತು ಇಡೀ ಗಣೇಶ ಮಂಡಳಿದಲ್ಲಿ ಒಂದೇ ಒಂದು ವಿಮಲ್ ಬ್ಯಾನರ್ ಇಲ್ಲ, ಒಂದೇ ಒಂದು ಬೋರ್ಡ್ ಇಲ್ಲ ಅಂತನ್ನುವಂಥದ್ರಿಂದ ನಮ್ಮ ಯಶಸ್ವಿ, ನಾವು ಹೋರಾಟ ಮಾಡಿದ್ದೀವಿ ಅದನ್ನು.
ಸರ್, ಈಗ
ಅಲ್ಲ ಸರ್, ಈಗ ನೀವು ಇಲ್ಲಿ ಬಂದು ಬಿಜೆಪಿನ ಬೈತೀರಿ, MP ಚುನಾವಣೆ ಹೋಗಿ ಮೋದಿ ಅವ್ರನ್ನ ಗೆಲ್ಲಿಸ್ತೀರಿ ಅಂತ ಹೇಳ್ತೀರಿ, ಇದ್ಯಾವ ನೀತಿ ಸರ್?
ಮೋದಿ ಅವ್ರನ್ನ ಗೆಲ್ಲಿಸ್ತಿರಲ್ಲ ಸರ್, ಇದು ಹೆಂಗ್, ಇದ್ಯಾವ ನೀತಿ ಸರ್?
ನೋಡಿ, ಮೋದಿ ನಮಗೆ ಬೇಕು. ಈ ಲೋಕಲ್ ಏನು ಒಂದು ಸ್ಟ್ರಕ್ಚರ್ ಇದೆ, MP, MLA, ರಾಜಕೀಯ ಇದು BJPಯ ಪಕ್ಷ ಏನಿದೆ, ಇವರು ಕೆಟ್ಟು ಹೋಗಿದ್ದಾರೆ. ಮೋದಿ ಕೆಟ್ಟಿಲ್ಲ. ಮೋದಿ ಇವತ್ತು ನೇತೃತ್ವ ನಮಗೆ ಬೇಕು, ನಮ್ಮ ದೇಶಕ್ಕೆ ಬೇಕು, ಜಗತ್ತಿಗೆ ಬೇಕಾಗಿದೆ ಇವತ್ತು. ಹಾಗಾಗಿ ನಾನು ಮೋದಿ ಅವಶ್ಯಕತೆ ಇದೆ. ಮೋದಿ ಇಲ್ಲದೆ ಇದ್ರೆ ಈ ರಾಹುಲ್ ಬರ್ತಾನೆ, ದೇಶವನ್ನು ಮಾರಾಟ ಮಾಡುವಂಥ ರಾಹುಲ್ ಬರ್ತಾನೆ. ಅದಕ್ಕೆ ನಾವು ಮೋದಿನ ಸಪೋರ್ಟ್ ಮಾಡಿದ್ದೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಆಜಾನು ನೀವು ಕರ್ನಾಟಕದಲ್ಲಿ ಅಂತ ಹೇಳಿದ್ರಿ, ಈ ಆಜಾನ್ ಕೇವಲ ಕರ್ನಾಟಕಕ್ಕೆ ಸಂಬಂಧ ಇಲ್ಲ, ಇಡೀ ದೇಶಕ್ಕೆ ಸಂಬಂಧಿಸಿದ್ದು. ಮೋದಿ ಅವ್ರದಾರೆ, ಯಾಕೆ ಇದಕ್ಕೊಂದು ಕಟ್ಟುನಿಟ್ಟಿನ ಆದೇಶ ಮಾಡಬಾರ್ದು ಅಂತ ನೀವು ಮೋದಿ ಬಗ್ಗೆ ಪ್ರಚಾರ ಮಾಡಿದ್ರು ನೀವೇ?
100ಕ್ಕೆ 100 ಕೇಂದ್ರ ಸರ್ಕಾರಕ್ಕೂ ಕೂಡ ಇದರ ಅಜಾನ್ ಸಂಬಂಧಪಟ್ಟಾಗೆ ಗಮನಕ್ಕೆ ತರ್ತೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ, ಆಗ್ರಹವನ್ನು ಕೂಡ ಮಾಡ್ತೀವಿ.
ಸರ್, ಇವತ್ತು ಮೆರವಣಿಗೆ ಇರ್ತೀರಾ?
ಸರ್, ಈಗ ಈ ಸರ್, ಈ ಈದ್ಗಾ ಮೈದಾನ ಗಣೇಶ ಪ್ರತಿಷ್ಠಾಪನೆಯಲ್ಲಿ ಶ್ರೀರಾಮ್ ಸೇನೆ ಬಹಳ ಮುಖ್ಯ ಪಾತ್ರ ವಹಿಸಿತ್ತು.
ಮೆರವಣಿಗೆಯಲ್ಲಿ ಭಾಗವಹಿಸ್ತೀರಾ?
ಇತ್ತೀಚೆಗೆಲ್ಲ ಸೈಡ್ ಲೈನ್ ಆಗ್ತಿದೆಯಾ ಅಂತ, ಮೆರವಣಿಗೆಯಲ್ಲಿ ಕೂಡ ತಾವು ಬರ್ಲಿಲ್ಲ, ತಮ್ಮ ಕಾರ್ಯಕರ್ತರು ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ, ಬರೀ ರಾಜಕೀಯಕ್ಕೆ ಮಾತ್ರ ನಿಮ್ಗೆ ಉಪಯೋಗಿಸ್ತಿದ್ದಾರ ಸ್ಥಳೀಯ ನಾಯಕರು?
ಈಗ ನೋಡಿ, ಒಂದು ಸ್ಟ್ರಕ್ಚರ್ ಇದೆ, ಒಂದು ಕಮಿಟಿ ಇದೆ, ಆ ಕಮಿಟಿಯ ಮಾರ್ಗದರ್ಶನದಲ್ಲೇ ನಡೀತಾ ಇದೆ. ಸೊ ನಾವು ಮೆರವಣಿಗೆಯನ್ನು ಭಾಗವಹಿಸದೇ ಇರೋದು ಅದಕ್ಕೇನು ಯಾವುದೇ ತಪ್ಪು ಅಭಿಪ್ರಾಯ ಏನು ಬೇಡ. ನಾವು ಇಲ್ಲಿಂದ, ನಾನು ಇವತ್ತಿಗೂ ಕೂಡ ನಾನು ಇಲ್ಲಿಂದ ಚಬ್ಬಿಗೆ ಹೋಗ್ತಾ ಇದ್ದೇನೆ. ಚಬ್ಬಿದು ಕೂಡ ಇವತ್ತೇ ಬಿಡುಗಡೆ ಆಗೋದು. ಸೊ ಹೋದ ಸಲನೂ ನಾವು ಚಬ್ಬಿಗೆ ಹೋಗಿದ್ದೀವಿ, ಚಬ್ಬಿ ಗಣೇಶ ಉತ್ಸವಕ್ಕೆ ಹೋಗಿದ್ದೀವಿ. ಸೊ ಇಲ್ಲಿ ಯಶಸ್ವಿ ಆಗಲಿ ಅಂತನ್ನುವಂಥ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ, ನಾವೆಲ್ಲ ಒಟ್ಟಾಗೇ ಇದ್ದೀವಿ.
ಸರ್, ಕಳೆದ ಬಾರಿ ಮಸೀದಿ ಮತ್ತು ಚರ್ಚ್ಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲಿಗೆ ಬಂತು ಸರ್ ಅದು?
ಅಲ್ಲ, ಇಲ್ಲಿ ವಿರೋಧ ಮಾಡಿದರೆ, ಚೆನ್ನಮ್ಮ ಮೈದಾನದಲ್ಲಿ ಏನಾದರೂ ವಿರೋಧ ಮಾಡಿದರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದೇನೆ. ಅವರು ಸೌಹಾರ್ದದಿಂದ ಈ ಸಲ ಏನು ವಿರೋಧ ಮಾಡಿ
SDPI ವಿರೋಧ ಮಾಡೈತಿಲ್ಲ ಸರ್, SDPI ಮನವಿ ಕೊಟ್ಟೈತಿ ಈಗಾಗಲೇ, SDPI ಕಾರ್ಪೊರೇಷನ್ಗೆ ಮನವಿ ಕೊಟ್ಟಿದೆ.
permission ಕೊಟ್ಟ ಮೇಲೆ ಕೂಡ ಅವರು ಮನವಿ ಕೊಟ್ಟರು, ಪರ್ಮಿಷನ್ ಕೊಟ್ಟ ಮೇಲೆ ಕೂಡ.
ವ್ಯವಸ್ಥೆ.
ನೋಡಿ, SDPI ದೇಶದ್ರೋಹಿ ಪಕ್ಷ ಅದು, ಕೊಲೆಗಡಕ ಪಕ್ಷ ಅದು. ಇವತ್ತು ಸಾಕಷ್ಟು ಹಿಂದೂ ಕೊಲೆಗಡಕರಲ್ಲಿ, ಗಲಭೆಗಳಲ್ಲಿ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.